Most expected Kantara chapter ಒಂದು ನಾಳೆ ರಿಲೀಸ್ ಆಗ್ತಾ ಇದೆ ವಿಶ್ವದಾದ್ಯಂತ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕಾಂತಾರ ಚಾಪ್ಟರ್ ಒಂದು ನಾಳೆ ರಿಲೀಸ್ ಆಗ್ತಾ ಇದೆ, ವಿಶ್ವದಾದ್ಯಂತ ಬಿಡುಗಡೆಯಾಗ್ತಾ ಇದೆ ಚಂದನವನದ ಚಿತ್ರ. ಮೂವತ್ತು ದೇಶಗಳ ಏಳು ಸಾವಿರ ಸ್ಕ್ರೀನ್ಗಳಲ್ಲಿ ನಾಳೆ ಬಿಡುಗಡೆಯಾಗ್ತಾ ಇದೆ. ಸಖತ್ ಹೈಪ್ ಕ್ರಿಯೇಟ್ ಮಾಡಿದೆ ಕಾಂತಾರ ಚಾಪ್ಟರ್ ಒಂದು. Sandalwood ಇತಿಹಾಸದಲ್ಲಿಯೇ ಕಾಂತಾರ ಚಾಪ್ಟರ್ ಒಂದು ಮೋಡಿ ಮಾಡ್ತಾ ಇದೆ. ಈಗಾಗಲೇ ಕಾಂತಾರ ಸಿನಿಮಾದ ಟಿಕೆಟ್ ಭರ್ಜರಿ ಬಿಕರಿಯಾಗಿದೆ, ಬಿಕರಿಯಾಗ್ತಾನೆ ಇದೆ. ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ಸೋಲ್ಡ್ ಔಟ್ ಆಗಿವೆ ಟಿಕೆಟ್. ಬಿಡುಗಡೆಗೂ ಮುನ್ನವೇ ಧೂಳೆಬ್ಬಿಸ್ತಾ ಇದೆ ಕಾಂತಾರ ಚಾಪ್ಟರ್ ಒಂದು. ತೆಲುಗು, ತಮಿಳು, ಮಲಯಾಳಿ, ಹಿಂದಿಯಲ್ಲೂ ಕೂಡ ರಿಲೀಸ್ ಮಾಡಲಾಗಿದೆ. ಪ್ಯಾನ್ ಇಂಡಿಯಾ ಚಿತ್ರವಾಗಿ ನಾಲ್ಕು ಲ್ಯಾಂಗ್ವೇಜ್ನಲ್ಲಿ ಬಿಡುಗಡೆಯಾಗ್ತಾ ಇರುವಂತಹ ಕನ್ನಡ ಚಿತ್ರ ಕಾಂತಾರ ಚಾಪ್ಟರ್ ಒಂದು ಸಿನಿಮಾವನ್ನ ಕಣ್ತುಂಬಿಕೊಳ್ಳಲು ಫ್ಯಾನ್ಸ್ ಈಗಾಗಲೇ ತುಂಬಾ ಖುಷಿಯಲ್ಲಿದ್ದಾರೆ. ನೋಡಿ, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂತಾನೆ ಹೇಳ್ಬೋದು. Rishab Shetty ಅವರ ನಟನೆಯ ನಿರ್ದೇಶನದ ಹೊಂಬಾಳೆ ಸಂಸ್ಥೆಯ ನಿರ್ಮಾಣದ ಈ ಒಂದು ಕಾಂತಾರ ಚಾಪ್ಟರ್ ಒಂದು ಸಿನಿಮಾ ನಾಳೆ ಅಕ್ಟೋಬರ್ ಎರಡರಂದು ರಿಲೀಸ್ ಆಗ್ತಾ ಇದೆ. ಮೂವತ್ತು ದೇಶಗಳ ಏಳು ಸಾವಿರ ಸ್ಕ್ರೀನ್ಗಳಲ್ಲಿ ಅಟ್ ಎ ಟೈಮ್ ನಾಳೆ ರಿಲೀಸ್ ಆಗ್ತಾ ಇದೆ. ಸಖತ್ ಹೈಪನ್ನು ಕೂಡ ಕ್ರಿಯೇಟ್ ಮಾಡಿದೆ ಕಾಂತಾರ ಚಾಪ್ಟರ್ ಒಂದು. ರುಕ್ಮಿಣಿ ವಸಂತ್, Rishab Shetty ಹಾಗೆ ಸಾಕಷ್ಟು ಜನ ಹಿರಿಯ ಕಲಾವಿದರು ಕೂಡ ಇರುವಂತಹ ಈ ಒಂದು ಕಾಂತಾರ ಚಾಪ್ಟರ್ ಒಂದು ಚಿತ್ರವನ್ನ ನೋಡೋಕೆ ಪ್ರೇಕ್ಷಕ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ.